Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸರಳ ಸಜ್ಜನಿಕೆಯ ನಡವಳಿಕೆ, ಬಡವರ ಕಾಳಜಿ ಇರುವ ಶಿಕ್ಷಣ ಪ್ರೇಮಿ, ಸಮಾಜದ ಹಿರಿಯ ಮುಖಂಡರು, ಮಾರ್ಗದರ್ಶಕರು, ಸಹಕಾರ ಕ್ಷೇತ್ರದಲ್ಲಿ ಉದ್ಯಮಿಯಲ್ಲಿ ಉತ್ತಮವಾಗಿ ಹೆಸರುವಾಸಿಯಾದ ಸಹಕಾರ ಮೂರ್ತಿ, ಅಜಾತಶತ್ರು, ಹಿರಿಯ ಧುರೀಣರು, ಮಾಜಿ ಪುರಸಭೆ ಸದಸ್ಯರು ಹಾಗೂ ಕರ್ನಾಟಕ ರಾಜ್ಯ ಪ್ರದೇಶ ಕುರುಬರ ಸಂಘ ಬೆಂಗಳೂರು ಇದರ ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು ಸನ್ಮಾನ್ಯ ಶ್ರೀ ಶಂಕರರಾವ್ ಹೆಗಡೆ ಇವರ 76ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಶಂಕರಲಿಂಗ ಮಠದಲ್ಲಿ ಶ್ರಾವಣ ಮಾಸದ ಮೊದಲನೆಯ ಸೋಮವಾರ ನಿಮಿತ್ತ ಆಗಮಿಸಿದ ಭಕ್ತಾದಿಗಳಿಗೆ ಸಿಹಿ ಮತ್ತು ಬಾದಾಮ್ ಹಾಲು ವಿತರಣೆ ಮಾಡಲಾಯಿತು. ನಂತರ ಸಂಜೆ ಸಂಕೇಶ್ವರದಲ್ಲಿರುವ ಬಡ ಅನಾಥ ಮಕ್ಕಳಿಗೆ ಬ್ಲಾಂಕೆಟ್, ಪೆನ್ನು, ನೋಟ್ಬುಕ್ ಹಾಗೂ ಸಿಹಿ ಹಂಚಲಾಯಿತು. ಯಾವುದೇ ಹಾರು ತುರಾಯಿ ಇಲ್ಲದೆ ಸರಳವಾಗಿ ಹುಟ್ಟುಹಬ್ಬ ಆಚರಣೆ, ಬಡ ಅನಾಥ ಮಕ್ಕಳಿಗೆ ಸಹಾಯದೊಂದಿಗೆ ಹುಟ್ಟುಹಬ್ಬ ಆಚರಣೆ. ಸನ್ಮಾನ್ಯ ಶ್ರೀ ಶಂಕರರಾವ್ ಹೆಗಡೆ ಇವರ 76ನೇ ಹುಟ್ಟುಹಬ್ಬದ ಅಂಗವಾಗಿ ಅವರಿಗೆ ಆಯುಷ್ಯ ಆರೋಗ್ಯ ಉತ್ತಮವಾಗಿ ಲಭಿಸಲಿ ಎಂದು ಪ್ರಾರ್ಥನೆ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಅವರ ಅಭಿಮಾನಿಗಳ ಬಳಗ, ಹಾಲುಮತ ಸಮಾಜದ ಬಾಂಧವರು, ಯುವಕರು, ನಾಗರಿಕರು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಬಂಧು ಮಿತ್ರರೇ, ಈ ಒಂದು ದಿನ ನಮ್ಮ ಸಂಕೇಶ್ವರದ ಹಾಲುಮತ ಸಮಾಜದ ಹಿರಿಯರಾದ ಶ್ರೀಯುತ ಶಂಕರ್ರಾವ್ ವಿಠೋಬಾ ಹೆಗಡೆ ಇವರು ಕರ್ನಾಟಕ ರಾಜ್ಯ ಪ್ರದೇಶ ಕುರುಬರ ಸಂಘದ ಉಪಾಧ್ಯಕ್ಷರು, ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲಾ ಬೆಲ್ಗಾಂ ಇಂಡಸ್ಟ್ರಿಯಲ್ ಬ್ಯಾಂಕ್ನ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರು ಕೂಡ ಬಹಳ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಂಡವರು. ಯಾವತ್ತೂ ಕೂಡ ಬಡವರು, ದೀನದಲಿತರು, ಇಂಥ ಅನಾಥರ ಅಂದ್ರೆ ಅವರ ಯಾವತ್ತೂ ಕೂಡ ಮುಂದೆ ಬಂದು ಸಹಾಯ ಮಾಡ್ತಾಯಿದ್ರು. ನಮ್ಗೆ ಇದೇ ಫಸ್ಟ್ ಟೈಮ್ ಇಲ್ಲಿ ಒಂದು ಅನಾಥಾಶ್ರಮ ಇದೆ ಅಂತ ಗೊತ್ತಾಗಿದ್ದ. ಅದಕ್ಕೆ ಒಂದು ಮಾತು ಸರ್ ಅವ್ರು ನಮ್ಗೆ ನಮ್ಮ ಗಮನಕ್ಕೆ ತಂದ ತಕ್ಷಣ ಅವರ ಪುತ್ರರಾದ ಸಚಿನ್ ಹೆಗಡೆ ಅವರು ಇಮಿಡಿಯೇಟ್ ಆಗಿ ಅದನ್ನೆಲ್ಲ ಅರೇಂಜ್ ಮಾಡಿದ್ದಾರೆ. ನಾವು ನೀವೆಲ್ಲರೂ ಕೂಡಿ ಅವರಿಗೆ ದೇವರ ಆಯುಷ್ಯ, ಆರೋಗ್ಯ, ಸುಖ, ಸಮೃದ್ಧಿ ಅವರಿಗೆ ಇನ್ನಷ್ಟು ಹೆಚ್ಚು ಕರೆಸಲಿ ಅಂತ ನಾವು ನೀವೆಲ್ಲ ಕೂಡಿ ಬೇಡ್ಕೋತೇವೆ. ಧನ್ಯವಾದಗಳು.
ಬರೀ ಪ್ರೊಡ್ಯೂಸ್ ಅಷ್ಟೇ, ಈಗ ಆಲ್ರೆಡಿ ತೆಗೆದಾರೆ.
ಬೀರೇಶ್ವರ ಶಿಕ್ಷಣ ಸಂಸ್ಥೆ ಸಂಸ್ಥಾಪಕರು, ಕರ್ನಾಟಕ ರತ್ನ ಪ್ರಶಸ್ತಿ ಪುರಸ್ಕೃತರು, ಹಿರಿಯರಾದ ಹಾಲುಮತದ ಮುಖಂಡರಾದ, ಹುಕ್ಕೇರಿ ತಾಲೂಕದ ಪ್ರಭಾವಿ ನಾಯಕರಾದ ನಾಗಪ್ಪಣ್ಣ ಕರಜಗಿ ಇವರ ಹುಟ್ಟುಹಬ್ಬವನ್ನು ಸಚಿನ್ ಹೆಗಡೆ, ಹೆಗಡೆ ಬಂಧುಗಳು ಮತ್ತು ಕರಜಗಿ ಬಂಧುಗಳು ಹಾಗೂ ಅಭಿಮಾನಿ ಬಳಗದಿಂದ ಇಂದು ಅವರ ಸ್ವಗೃಹಕ್ಕೆ ಆಗಮಿಸಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ, ಕೇಕ್ ಕಟ್ ಮಾಡಿ, ಸಿಹಿ ಹಂಚಿ ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು.